ಅದರಲ್ಲಿ ಸ್ಪೆಷಲ್ ಅಂತ ಇದೆ ಈಗ ನೀವು ಆದ್ಮೇಲೆ ರಮ್ಮಿ ಆಡಿದವರು ರಮ್ಮಿ ಆಡಿಸ್ತೀರಾ ಆಮೇಲೆ ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಗೆ ಇಂತ ಒಂದು ಸ್ಪೆಷಲ್ ಪಾರ್ಟ್ನರ್ ಬೇಕಿತ್ತು ಅಂತ इधों क्लाइंटो अंग्रे यूजुअल अब तोपन डागन आऊँ अंग्रे सेल आगे रखते सेल मार्जिन रखता है सो हंगागिया दो अंदर रखें अगर नहीं क्या सोशल रेस्पोंसिबिलिटी था तला सर आई टेक द आंसर प्लीज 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 सी इट्स अबाउट व्हाट कैन यू टेल मी द क्वेश्चन सोरी आई अंडरस्टैंड क्लियरली इन इंग्ल So, what social media? He's asking, as yeah as to three, Rammi is a sponsor. Yeah, how should I subscribe?" No, no. <laughs> <laughs> we will get paid. So sir so being the face of this. Yeah. So how but should I subscribe, know. and how do we win? <laughs> uh, see, there are two things. One is to win the cons win the show, and second is winning it A to to I have I have no idea. Uh, but coming to the see, um, is it, is the uh, games uh, banned in the state? The answer is no, right? It is allowed, very much allowed in the state. The government of India, government of the state, is responsible to decide the rules. I think the morality is subject matter. What is right for you may not be right for someone else. I think we are abiding by what the government of a state and the government of India rules and regulations are, and also what uh, all of us believe uh, in our morality about the uh, following the rules of the government. So I think the, the state allows it, companies running it, company allows it, and it's an entertainment. It's anything can be misused. A lot of people misuse every, some things which are very right, right. So I think these are questions which are beyond the realms of our uh, decision making. समाज सर बुद्ध समाज सिगरेट ಇದೆ ಎಲ್ಲ ಹೆಚ್ಚು ಹೆಚ್ಚಾಗಿ ಮನೆಯಲ್ಲಿ ತಂದೆ ಇದ್ದಾರೆ ನಮಗೇನು ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡೂ ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಅಂಡ್ ಸೆಕ್ಯೂಂಡಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸ್ ನಮಗೆ ಹಣಸುತ್ತೆ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ಟ್ಯಾಕ್ಸ್ ತಗೋತಾರೆ ತುಂಬಾ ದುಡ್ಡು ವಸೂಲಿ ಮಾಡ್ತಾರೆ ಬಟ್ ಸಮ್ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಟು ರನ್ ದ ಶೋ ಸಮೀಪ ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಲ್ಲ ಅಂತ ಎಲ್ಲ ಇದು ಇತರ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳಲ್ಲ ಅಂತ ಬರಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರಿಯ ಎ ಟು ತ್ರೀ ಅಂತ ನೋಡ್ತಾ ಇದ್ದೀರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಎಷ್ಟು ಮನೆ ಉದ್ದಾರ ಆಯ್ತು ಎಷ್ಟು ವ್ಯಕ್ತಿತ್ವಗಳು ಉದ್ದಾರ ಆಯ್ತು ಎಷ್ಟು ಜನಕ್ಕೆ ಕೆರಿಯರ್ ಆಯ್ತು ಕೆರಿಯರ್ ಆಗೋ ಟು ಥ್ರೀನ ಸಬ್ಸ್ಕ್ರೈಬ್ ಮಾಡಲ್ಲ ಇಲ್ಲ ಅವರು ಏನ್ ಮಾಡ್ಕೊಂಡ್ರು ಅವ್ರ ಜೀವನ ಹಿಂಗೆ ಕಟ್ಕೊಂಡ್ರು ಅದು ನೋಡಿ ವೀಕ್ಷಕರು ಏನಂತರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ತಿಂಕ್ ಐ ಹ್ ಆಲ್ವೆಸ್ಟ್ ಇನ್ ಅ ಬಿಗರ್ ಪಿಕ್ಚರ್ ಸರ್ ವೆರಿ ವೆರಿ ಮೈನ್ಯೂಟ್ ಬಿಕಾಸ್ ನನಗೆ ಗೊತ್ತಿರೋ ಹಂಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯರು ಮನೆಯವರು ಯಾರು ಎಲ್ಲಾರು ತಿಳುವಳಿಕೆ ಇರೋರು ಆಲ್ ಆಲ್ ಹೌ ಟು ಮೇಕ್ ಇನ್ ಲೈಫ್ ವೈ ಒನ್ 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 ಫ್ಯಾಮಿಲಿ ವೈಫ್ ಫಾದರ್ ಸರ್ ಇದು ಮೈನ್ಯೂಟ್ ಅಲ್ಲ ಸರ್ ಈಗ ಇಟ್ ಇಸ್ ಐ ಥಿಂಕ್ ಟು ಮಿಸ್ಟರ್ ಸಿದ್ದರಾಮಯ್ಯ ವಿರಿ ದಿನ್ ಆನ್ಸ್ ನಾನು ಮೋದಿ ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಎಲ್ಲಾರನ್ನ ಹ್ಯಾಂಡಲ್ ಮಾಡಿದ್ರೆ ಬೇರೆ ರೀತಿ ಆಗಿರೋದು ಸರ್ ಬಹುಶಃ ಮುಂದೆ ಯಾವತ್ತು ರಾಜಕಾರಣಿ ಆದಾಗ ಇದೆ ಬನ್ನಿ ನಿಮ್ಗೆ ಆದಿದ್ದ ಖುಷಿಯಲ್ಲಿ ನಾನು ಎಲ್ಲ ಮಾಡ್ತೀನಿ